ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದೊಡೇನಾಗುವುದಯ್ಯ. ಚಂದ್ರನು ಗಂಗೆಯ ಕಡೆಯಲ್ಲಿದ್ದರೂ ಕಲಂಕ ಬಿಡದಾಯಿತ್ತೆ. ಅದು ಕಾರಣ ಮನವನೋಯಿಸದವನೇ ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಸಾಂಬಜೈ ನಮಃ ಪಾರ್ವತೀಪತೆ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಮಾರುತೇಶ್ವರನ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಗಮಿಸಿದ ನಮ್ಮವರಾದ ಕದಕಿರಿ ಪೂಜ್ಯರಲ್ಲಿ, ಹೆಬ್ಬಾಳ ಪಟ್ಟಾಧ್ಯಕ್ಷರಲ್ಲಿ ಮತ್ತು ಕುಮಾರದೇವರಲ್ಲಿ ಶರಣೆಂದು ಊರಿನ ಯಾವತ್ತು ಮಹಾಜನಗಳಲ್ಲಿ ಮಾತೆಯರು ಬಹಳ ಸಂತೋಷ ಸಮಾರಂಭ. ಜಾತ್ರೆ ಅಂದ್ರೆ ಏನು? ಯಾಕೆ ಜಾತ್ರೆ ಮಾಡ್ಬೇಕು? ಜಾತ್ರೆ ನಮ್ಮ ಹುಟ್ಟಿನ ಹುಟ್ಟಂದ್ರೆ ಈ ಜಾತ್ರೆ ಎದಕ್ಕಾಗಿ ಹುಟ್ಟಿದ್ವಿ, ಏನು ಎಲ್ಲಿಗೆ ಹೋಗ್ಬೇಕು? ಹಗ್ಗ ಹುಟ್ಟಿದೆ ಹಗ್ಗ ಬಂದೆ ಆಗ ಸತ್ತು ಕೆಲಸ ನಾವು ಮಾಡಬೇಕು. ನಾಳೆ ನಾವಿದ್ದ ಮ್ಯಾಗ ಹುಟ್ಟಿದ ಬರೀ ಉಸುರಿರ್ತದ, ಸತ್ತಾಗಿ ಹೆಸರಿರ್ತದ. ಅದಕ್ಕೆ ಸಾಯದ ತಕ್ಕ ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು, ಅದಕ್ಕೆ ಜಾತ್ರೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಅದಕ್ಕಂತ ದೃಷ್ಟಿಯಿಂದ ಅಪ್ಪ ಬಸವಣ್ಣ ಹೇಳಿದಾಗ ಮತ್ತೆ ಲೋಕವೆಂಬುದು ಕರ್ತ ಅನ್ನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಅಲ್ಲಿಯೂ ಸಲ್ಲುವರಯ್ಯ ಅಂತ ಬಸವಣ್ಣ ಹೇಳಿದಾಗ ಒಳ್ಳೆ ಕೆಲಸ ಮಾಡಬೇಕು. ಜಾತ್ರೆ ಒಂಥರ ಮಜಾ ಆಗ್ಬಾರ್ದು. ಜಾತ್ರೆ ಅಂದ್ರೆ ಮಜಾ ಆಗ್ಬಾರ್ದು. ಲಿಂಗಾಯತ ಲಿಂಗ ಕಟ್ಬೇಕು, ಬ್ರಾಹ್ಮಣ ಸಂಧ್ಯಾವಂದನ ಮಾಡ್ಬೇಕು, ಮುಸಲ್ಮಾನ್ ನಮಾಜ್ ಮಾಡ್ಬೇಕು, ಇವೆಲ್ಲ ಮಾಡಿದ ಮಾತ್ರ ಜಾತ್ರೆ ಬರ್ತದೆ. ಎಲ್ಲ ಧರ್ಮ ತತ್ವ ಹೇಳ್ತಕ್ಕಂಥ ಜಾತ್ರೆ. ಜಾತ್ರೆ ಬರೀ ಮಜಾ ಮಾಡ್ತಕ್ಕಂಥದ್ದಲ್ಲ. ಅದಕ್ಕೆ ಭಾರತೀಯ ಜಾತ್ರೆ ಮುಖಾಂತರ ನಾವೆಲ್ಲ ನಮ್ಮ ನಮ್ಮ ಧರ್ಮ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಜಾತ್ರೆ ಮಾಡ್ತಕ್ಕಂಥದ್ದು. ಬಂದೆ ಮಜಾ ಮಾಡಿದ, ತೇರು ಎಳ್ದೆ, ತಿಂದೆ ಉಂಡೆ, ಇದು ಜಾತ್ರೆ ಅಲ್ಲ. ಜಾತ್ರೆ ಅಂದ್ರೆ ಎಲ್ಲಾರ್ದು ಜಾತ್ರೆ. ನಮ್ಮದು ಒಂದು ಜಾತ್ರೆ ಐತಿ. ಆ ಜಾತ್ರೆ ಬರ್ದಾಗ ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ಧರ್ಮಕ್ಕೆ ಏನು ಬಗ್ಗೆ ವಿಚಾರ ಮಾಡ್ಲಿಕ್ಕೆ ಈ ಜಾತ್ರೆ. ಅದಕ್ಕಂತ ದೃಷ್ಟಿಯಿಂದ ಮಾರುತೇಶ್ವರಿ ಎಂಥ ಶಕ್ತಿ ಪಡ್ಕೊಂಡಿದ್ದ, ಎಂಥ ದೇವರಪ್ಪ, ಎಂಥ ಶಕ್ತಿ ಇತ್ತ ಅವನಂತರ ಎಲ್ಲರೂ ಈಗಾಗಲೇ ಎಲ್ಲರೂ ಹೇಳಿದಾರೆ. ನಮ್ಮ ಹೆಬ್ಬ ಪಟ್ಟಾದಕ್ಕೂ ಆಮೇಲೆ ನಮ್ಮ ಕುಮಾರ ದೇವರು ಎಲ್ಲರೂ ಹೇಳಿದಾರೆ. ಅದಕ್ಕೆ ಮಾರುತೇಶ್ವರಂತ ಶಕ್ತಿಶಾಲಿ ದೇವರು ಜಗತ್ತಿಗೆಲ್ಲ ಇಲ್ಲ. ಕಶೂರಃ, ಜಗತ್ತಿಗೆ ಯಾರು ಸೂರ ಅಂದ್ರೆ ಮಾರುತೇಶ್ವರ ಬಾ ಸೂರ ಅಂತ. ಸಪ್ತ ಸಮುದ್ರ ದಾಟಿ ಹೋದ, ಆ ತಾಕತ್ತು ಯಾರಿಗೂ ಇದ್ದೇ ಇಲ್ಲ. ಅಂಥ ಮಹಾಶಕ್ತಿಶಾಲಿ ದೇವರು, ಅಂಥವ್ರಿಗೆ ಜಾತ್ರೆ ಮಾಡ್ತಾರಲ್ಲ, ಇದು ಬಹಳ ಸಂತೋಷ ಬಾರ ಜಾತ್ರೆ. ಅದಕ್ಕೆ ಯಾರು ನಂಬಿ ಬರ್ತೀರಿ ಆ ದೇವ್ರ ತನ, ನಮಗಿಲ್ಲ ದೇವರೆಲ್ಲ ಇಲ್ಲ. ಒಬ್ಬ ಹೆಣ್ಮಗಳಿಗೆ ಇಪ್ಪತ್ತು ವರ್ಷ ಆಯ್ತು ಮದುವೆ ಆಗಿ, ಮಕ್ಕಳಾಗಿದ್ದಿಲ್ಲ. ಆಕೆ ಬಂದು ಹನುಮಪ್ಪನ ತಗ, ಯಪ್ಪ ಹನುಮಪ್ಪ, ನಾನು ಮದುವೆ ಆಗಿ ಇಪ್ಪತ್ತು ವರ್ಷ ಆಗೈತಿ, ನೀವು ಒಂದು ಗಂಟು ಕೊಟ್ಟಂದ್ರೆ ಒಂದು ಗಂಟು ಕೊಟ್ಟಂದ್ರೆ ನೀವು ಕಡಬಟ್ಟು ಕ್ವಾರಿ ಮೀಸಿ ಕೊಡ್ತಂದ ಆಕೆ. ಇಲ್ಲೇ ಶಾಂತಿ ಸಿಗ್ತಾವ ಜಾತ್ರೆಗೆ, ಒಂದ್ ಎರಡು ರೂಪಾಯಿ ಕೊಟ್ರೆ, ನನಗೊಂದು ಗಂಟು ಕೊಟ್ರೆ ನೀನು ಕಣ್ಣುಬಟ್ಟು ಕ್ವಾರಿ ಮೀಸಿ ಕೊಡ್ತೀನಿ ಅಂತ ಆಕೆ. ಯಪ್ಪ ಪಾಪ ಇಪ್ಪತ್ತು ವರ್ಷ ಅಂತ ಆಯ್ತು, ಪಳಕದ ಕಣ್ ತೆಗೆದ ಹನುಮಪ್ಪ, ತದಾಸ್ತುಂದ ಆಶೀರ್ವಾದ ಮಾಡಿದ ಹನುಮಪ್ಪ. ಆ ಗರ್ಭಿಣಿ ಒಂದ್ ಎರಡು ಮೂರು ನಾಲ್ಕು ಐದು ಆರು ವರ್ಷ ತುಂಬ ಗಂಟು ಹಡದಕ್ಕೆ ಗಂಡು ಹಡದಕ್ಕೆ ಆಮೇಲೆ ಆಕೆ ಬೇಕು ಕಣ್ಬಟ್ಟು ಕ್ವಾರಿ ಮೀಸಿ. ಆ ಕೂಸು ಒಂದ್ ವರ್ಷದ, ಎರಡು ವರ್ಷದ, ಮೂರು ನಾಲ್ಕು ಐದು ಆರು ಏಳು ಹತ್ತು ವರ್ಷ ಆದ್ರೂ ಆ ಕಣ್ಬಟ್ಟು ಕ್ವಾರಿ ಮೀಸಿ ಕೊಡಿಸ್ಲಿಲ್ಲ ಆಕೆ.
ಅವಾಗ ಒಂದ್ ದಿವ್ಸ ಹನುಮಪ್ಪ ಯಪ್ಪ ಅಂದ, ಹನುಮಪ್ಪ ಯಪ್ಪ ಎಂತ ಹೆಣ್ಣುಮಗಳು ಅಂದ. ಅದು ಮತ್ತೊಂದು ಬರ್ತದ ಆಕೆ, ಆಕೆ ಮಾರಿ ನೋಡಿದ್ರ ಅಂತ ತಿಳ್ಕೊಂಡು ಹನುಮಪ್ಪ ಇದ್ದಾಗ ಹೇಗೆ ಬೆಳೆದ ಹನುಮಪ್ಪ ಸೊಟ್ಟಗೈತಿ, ನಮ್ಮ ನೆಟ್ಟಗೈತೆ, ಸೊಟ್ಟ ಐತೆ. ಆಕೆ ಮಾರಿ ನೋಡಿದ್ರ ಹನುಮಪ್ಪ ಈ ಕಡೆ ಬಂದ್ಬಿಟ್ಟಿರ್ತಾರೆ ಸೊಟ್ಟ. ಚಿಂತೆ ಬಿತ್ತದ ಊರ ಹಿರಿಯರು ಎಲ್ಲರಿಗೂ, ಹನುಮಪ್ಪ ಸೊಟ್ಟಾಗೈತಿ, ಹನುಮಪ್ಪ ಸೊಟ್ಟಾಗೈತಿ, ಬೇಕು ಚಿಂತೆ ಏನ್ ಮಾಡ್ಬೇಕು ಹಂಗಾರ? ಡಂಗ್ರ ಹಚ್ಚಿ ವಿಚಾರ ಮಾಡಿ ಊರು ಹಿರಿಯರು ಏನಂತ ಊರಾಗಿದ್ದಂತೆ ಎಲ್ಲ ಮುತ್ತೈದರು ಬಂದು ಆರತಿ ಬಾಯಿ ಬಿಟ್ರೆ ಸೊಟ್ಟದ ಮಾರಿ ನಾಟಕ ಆಗತ್ತೆ ಡಂಗ್ರ ಹಚ್ಚಿಬಿಟ್ರು. ಊರಾಗಿದ್ದೆಲ್ಲ ಮಂದಿ ಬಂದ್ರು, ಮುತ್ತೈದರು ಬಂದು ಎಲ್ಲ ಆರತಿ ಬಗ್ಗೆ ಎಲ್ಲ ಇಡೀ ಊರು ಮಂದಿ ಬೆಳಗಿದ್ರು. ಅದು ಸೊಟ್ಟದ ಮಾರಿ ಸೊಟ್ಟಾಗೈತಿ, ನಾಟಕ ಆಗಲಿಲ್ಲ. ಆ ಬೇಕು ಊರು ದಿಬ್ಬದಿಂದ ಬೇಕು ಬಿಟ್ಟಿದ್ದ ಆಕೆ ಕಣ್ಮಟ್ಪ ಎಲ್ಲ ತರ ಚಿಂತೆ ಮಾಡಿ ಕೂತಿದ್ರು ಹಿರಿಯರು. ಬರ್ರ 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 ಬಂದಾಕೆ ಏನು ಹನುಮಪ್ಪ ಅಂದಾಕೆ ಹನುಮಪ್ಪ ನಂಜಿ ಬಿಟ್ಟವ ಯಾಕವ ಅಂದ. ಏ ನಿನ್ನ ಬುದ್ಧಿ ಗೀತೆ ಐತ ಅಂದ ಹನುಮಪ್ಪ ಬುದ್ಧಿ ಹೇಳಿದಾಕೆ. ದೇವ್ರಿಗೆ ಬುದ್ಧಿ ಹೇಳುವಂತ ಹುಟ್ಟಾರ ಜಗತ್ತಿನಾಗ, ದೇವ್ರಿಗೆ ದೊಡ್ಡವ್ರ ಬುದ್ಧಿ ಹೇಳುವಂತ ಹುಟ್ಟಾರ ಜಗತ್ತಿನಾಗ. ಅದಕ್ಕೆ ಕಾಲ ಗತಿ ಹಿಂಗಾಗ್ಯದ. ಅದಕ್ಕ ಏನು ಅಂದ್ರು ಅಲ್ಲ, ಹರಿಕೆ ಹನ್ನೆರಡು ವರ್ಷ ಅಂತಾರೆ, ಹರಿಕೆ ಹನ್ನೆರಡು ಗೊತ್ತೈತಿಲ್ಲ ಹನುಮಪ್ಪ ಅಂದಕ್ಕೆ. ಹರಿಕೆ ಹನ್ನೆರಡು ವರ್ಷ ಅಂದ್ರೆ ನನ್ನ ಮಾಕೆ ಹೇಗೆ ಹತ್ತಾರೆ ಹಳಗೆ ಬಂದು ನಿಂತ ಭಯ ಆಗ್ತದೆ ಹನುಮಪ್ಪ. ಎಂತ ಕಾಲ ಬಂತಪ್ಪ ದಿಕ್ಕ ತಿರುಗೈತೆ. ಇಂಥ ಕಾಲದ ಬಾಳ್ ಬೆಳೆದು ಭಾಳ ಕಷ್ಟ. ಅದಕ್ಕೆ ಧರ್ಮ ಅಂದ್ರೇನು, ಸತ್ಯ ಅಂದ್ರೇನು, ಇವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಜಾತ್ರೆ ಮಾಡೋದು ನಾವೆಲ್ಲ. ಅದಕ್ಕೆ ಇದು ಬರೇ ಮಜಾ ಮಾಡ್ಕೊಂಡ್ವಿ, ದೊಡ್ಡ ಸರ್ ಮಾಡಿದ್ವಿ, ಹಾಂಗ ಮಾಡಿದ್ವಿ. ಜಾತ್ರೆ ಅಲ್ಲ, ಜಾತ್ರೆ ನಮ್ಮ ಹುಟ್ಟಿನ ಕೊಟ್ಟಂದ್ರೆ ಈ ಜಾತ್ರೆ ಧರ್ಮದ ತಿಟ್ಕದ ಜಾತ್ರೆ. ಲಿಂಗಾಯತ ಲಿಂಗ ಕಟ್ಟಬೇಕು, ಲಿಂಗಾಯತ ಕೊಳ್ಳ ಲಿಂಗ ಹೆಸರು ಲಿಂಗಾಯತರ ಆಗ್ಬಾರ್ದು, ನಾವ ಹೆಸರು ಲಿಂಗಾಯತರ ಆಗ್ಬಾರ್ದು. ಕೊಳ್ಳ ಲಿಂಗ ಕಟ್ ಲಿಂಗಾಯತರ ಆಗ್ಬೇಕು ಹೊರತು ಹೆಸರು ಲಿಂಗಾಯತರ. ಎಷ್ಟು ಮಂದಿ ಕೂತಾರ ಹೋದ್ ಜಾತ್ರೆಗೆ? ಕಡೆ ಮೂರು ಜನ ಕೂತಾರ ಲಿಂಗಾಯತರು, ಕೊಳ್ಳ ಲಿಂಗನಿಲ್ಲ. ಅವನೇ ತೊಗೊಂಡು ಬೆಕ್ಕಿ ಹಚ್ಬೇಕ. ಯಾಕೆ ಜಾತ್ರೆ ಮಾಡ್ಬೇಕು? ಇವ್ ತಿಳ್ಕೊಂಡು ಜಾತ್ರೆ ಮಾಡ್ಬೇಕು, ಮತ್ತೇನು ಜಾತ್ರೆ ಮಾಡ್ತಕ್ಕಂಥ ಉದ್ದೇಶ? ಲಿಂಗಾಯತ ಲಿಂಗ ಕಟ್ಟಬೇಕು, ವರ್ಷ ದೇವನ ಮಾಡ್ಬೇಕು, ಮುಸ್ಲಿಂ ಮಾಡಿ ನಮಾಜ್ ಮಾಡಿ, ಇನ್ ಯಾರು ಹೆಂಗಂತ ಮಾಡ್ಕೊಂಡು ಹೋದು ಜಾತ್ರೆ ಮುಖ್ಯವಾದ ಉದ್ದೇಶ. ಅದಕ್ಕೆ ಅದು ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ. ಈ ಜಾತ್ರೆ ಕಾರ್ಯಕ್ರಮದಾಗ ಧಾರ್ಮಿಕ ಸಿದ್ಧಾಂತ ಜನಗಳಿಗೆ ತತ್ವಬೋಧೆ ಮಾಡಿ ಜಾತ್ರೆ ಕಾರ್ಯಕ್ರಮ ಇದು. ಸುಮ್ಮನೆ ಬಂದ್ವಿ, ಮಜಾ ಮಾಡಿದ್ವಿ, ತೇರು ಹೇಳ್ದಿ, ಊಟಕ್ಕೆ ಹೋಗಿದ್ವಿ, ಮಜಾ ಹೋದ ಜಾತ್ರೆ ಅಲ್ಲ. ನಮ್ಮ ನಮ್ಮ ಧರ್ಮ ಪಾಕ ಜಾತ್ರೆ ಮಾಡ್ತಕ್ಕಂಥದ್ದು. ಅದಕ್ಕೆ ಈ ಜಾತ್ರೆ ಮುಖಾಂತರ ಜನರಿಗೆ ಬೋಧ ಆಗ್ಬೇಕು, ಸದ್ಬೋಧೆ ಆಗ್ಬೇಕು. ಒಂದು ಐದು ದಿವಸ ಕಟ್ಟ ಮಾಡ್ರಿ, ಚಲೋ ಪ್ರವಚನಕಾರ ಕರ್ಸಿ ಹೇಳ್ರಿ, ತತ್ವ ಸಿದ್ಧಾಂತ ಎಲ್ಲ ಹೇಳ್ರಿ, ಜನಕ್ಕೆ ಪರಿಣಾಮ ಆಗಲಿ. ಹಂಗ ಹುಟ್ಟಿದ್ವಿ, ಹಂಗ ಬೈದಿ, ಹಂಗ ಸತ್ಯ ಬದುಕು ಕೆಲಸ ನಾವು ಮಾಡಬಾರ್ದು. ಅದಕ್ಕೆ ದೃಷ್ಟಿಯಿಂದ ನಂಬಿದವ್ರಿಗೆಲ್ಲ ಫಲ ಸಿಗ್ತದ. ನಂಬಿದವ್ರಿಗೆ ಯಾರು ನಂಬಿಕೆ ವಿಶ್ವಾಸ ಇಲ್ಲ ಅವ್ರಿಗೆ ಯಾವ ಫಲ ಸಿಗುವುದೇ ಇಲ್ಲ. ಅದಕ್ಕೆ ಒಂದು ಸಿದ್ಧಾರೂಢ ಪ್ರವಚನ ಮಾಡ್ತೀವಿ, ನಿತ್ಯ ಪ್ರವಚನ ಸಿದ್ಧಾರೂಢ ನಿತ್ಯ ಪ್ರವಚನ. ಒಂದ್ಸಲ ಪ್ರವಚನ ಹೇಳಿ ಸಿದ್ಧಾರೂಢ ಏನ್ ಹೇಳ್ದ, ಏನಪ್ಪ ಅಕಸ್ಮಾತ್ ನಾನು ಲಿಂಗೈಕ್ಯನಾದ್ರೂ ಕೂಡ ಎಷ್ಟೋ ದಿವಸ ಆಗಲಿ ಯಾರು ನಂಬಿ ಬರ್ತೀರಿ ಅವತ್ತು ದರ್ಶನ ಕೊಡಿ ಅಂತ ಹೇಳಿ ಸಿದ್ಧಾರೂಢ.
ದರ್ಶನ ಕೊಡು ಹೇಳಿ ಸಿದ್ಧಾರೂಢ. ಸರಿ ಹೋದ್ ಮುಂದೆ ಕಾಲ ಲಿಂಗೈಕ್ಯನಾದ. ಮೂರು ವರ್ಷ ಆಗಿತ್ತು ಸಿದ್ಧಾರೂಢ ಲಿಂಗೈಕ್ಯ ಆಗಿ ಮೂರು ವರ್ಷ ಆಗಿತ್ತು. ಗದ್ದಿಗೆ ಮಾಡಿ ಮೂರು ವರ್ಷ ಆಗಿತ್ತು. ಆವಾಗ ಅವ್ರ ಪರಮ ಭಕ್ತಿ ಇದ್ದೊಬ್ಬ ಶಿಷ್ಯ ಯಾರು? ಹುರ್ಗಡ್ಲಿ ಮಾಸ್ತರ್ ಅಂತಿದ್ದವ. ಭಾಳ ಭಕ್ತಿ ಉಂಟ ಅವರು ಬಟಕಂತ ಬಿಟ್ಟಿದ್ದವ, ಅವರು ನೀವು ಜಗತ್ತು ಗುರು ನಂಬ್ಕೊಂಡಿದ್ದವ. ಅಂತ ಪರಮ ವಿಷಯವ ಅವ ವಿಚಾರ ಮಾಡಿದ ದಿವಸ ಅಪೂರ್ತ ಪ್ರವಚನದಾಗ ಹಿಂಗೆ ಹೇಳಿದ್ರು. ಅದಕ್ಕೆ ನೋಡೋದ ತಿಳ್ಕೊಂಡು ಹೇಳಿ ಸಿದ್ಧಾರೂಢ ಸಿದ್ಧಾರೂಢ ಜ ಸ್ನಾನ ಮಾಡ್ಕೊಂಡು ಮಾಡಿ ಮಾಡಿ ಸ್ನಾನ ಮಾಡಿದ ಅಂತ ನೀರು ತಗೊಂಡ, ನಾ ಭಸ್ಮ ತಗೊಂಡ, ಉದಿಕ ತಗೊಂಡ, ಅವ್ನು ಧ್ಯಾನ ಮಾಡ್ಕೋಂತ ಬಂದ. ಅತ್ಯಂತ ಪವಿತ್ರ ಅಂತ ಭಕ್ತಿ ಅವನು ಹುರ್ಗಡ್ಲಿ ಮಾಸ್ತರ್ ಭಕ್ತಿ. ಧ್ಯಾನ ಮಾಡ್ಕೊಂತ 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 ಗುಡಿ ಕಡೆ ಬಂದ. ಮೂರು ವರ್ಷ ಆಗಿತ್ತು ಸಿದ್ಧಾರೂಢ ಗದ್ದಿಗಟ್ಟಿ ಮೂರು ವರ್ಷ ಆಗಿತ್ತು. ಆವಾಗ ಸಿದ್ಧಾರೂಢ ಭಕ್ತಿ ಮುಟ್ಟು, ಪರಿಶುದ್ಧವಾದ ಭಕ್ತಿ ಮುಟ್ಟು. ಸುಮ್ಮನೆ ಬಂದ್ವಿ, ಜಾತ್ರೆ ಇದ್ವಿ, ಹನುಮಪ್ಪ ಭಕ್ತಿ ಮುಟ್ಟಬೇಕು, ನಿಜವಾದ ಭಕ್ತಿ ಮುಟ್ಟಬೇಕು, ಪರಿಶುದ್ಧ ಭಕ್ತಿ ಇರ್ಬೇಕು ಅಂತ ದೇವ್ರ ಕೃಪೆ ನಮಗೆ ಆಗ್ತದೆ. ಬಂದ ಬಂದ ಮುಂದೆ ಮಹತ್ವದ ಬಂದವ ಹುರ್ಗಡ್ಡೆ ಮಾಸ್ತರ ಸಿದ್ಧಾರೂಢನಿಗೆ ಅವ್ನ ಪರಿಶುದ್ಧ ಭಕ್ತಿ ಠಾಕ್ ಅಂತ ಮುಟ್ತವನಿಗೆ ಮುಟ್ಟು. ಆ ಮುಂದೊಂದು ಮಹತ್ವದಾಗಿದ್ದವ ಅವನ ಶಿಷ್ಯ ಹುರ್ಗಡ್ಡೆ ಮಾಸ್ತರ. ನಮ್ಮ ಸಿದ್ಧಾರೂಢ ಮೂರು ವರ್ಷ ಆಯ್ತು ಗದ್ದಿ ಕಟ್ಟಿ ಬುಡುಕಿ ಜದ್ದು ಒಂದು ಮ್ಯಾಗ ಗದ್ದಿ ಮ್ಯಾಗ ಕೂತಿದ್ದ ಸಿದ್ಧಾರೂಢ ಮ್ಯಾಗ ಬಂದು ಕೂತಿದ್ದವ. ಇದಕ್ಕೇನ್ ಕಾರಣ? ವಿಶ್ವಾಸ. ನಂಬರು ನೆಚ್ಚರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು, ನಂಬಲರಿಯರಿ ಲೋಕದ ಮನುಜರು ನಂಬಿನ ಕರೆದೊಡೆ ಓ ಎನ್ನನೆ ಶಿವನು. ನಂಬರು ನೆಚ್ಚರು ಬರಿದೆ ಕರೆವರು ನಂಬದೆ ನೆಚ್ಚದೆ ಬರಿದೆ ಕರೆವರ, ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂಬೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನಂಬರು ನೆಚ್ಚರು ನಂಬರು ನೆಚ್ಚರು ಬರೀದೆ. ನಮ್ಗೆ ಹೆಚ್ಚು ಬಂದ್ರೆ ದೇವ್ರ ಕೃಪಾ ಆಗುತ್ತೆ ನಮ್ಗೆ. ಧೂಪದ ದೀಪದ ಹೋಗ್ತೀವಿ ಗುಡಿಗೆ, ವರದ ಶಾಪದ ಹೋಗ್ತೀವಿ ಮನೆಗೆ. ಹೀಗಾಗ್ಬಾರ್ದು ನಮ್ಮ ಕೆಲಸ. ಜಗತ್ತು ನಾವು ಮಾಡೋ ಕೆಲಸ ಮೆಚ್ಕೋಬೇಕು, ಮೆಚ್ಚಬೇಕು. ಸ್ವಾಮಿ ವಿವೇಕಾನಂದ, ಬಸವಣ್ಣವರು, ಕನಕದಾಸ ಅನೇಕ ಪುಣ್ಯಾತ್ಮರಾಗಿ ಹೋದ್ರು. ಅವ್ರು ಹ್ಯಾಂಗ ಬಾಳಿದ್ರು, ಹ್ಯಾಂಗಿದ್ರು, ಏನ್ ತತ್ವ ಸಿದ್ಧಾಂತ ಜಗತ್ತಿಗೆ ಕೊಟ್ಟು ಹೋದ್ರು. ಅದಕ್ಕೆ ಮಹಾಜನಾಹ ಏನು ಗತಸ್ಸ ಪಂತಾಹ, ದೊಡ್ಡವರಿಂದ ಆಗ್ತವ್ರು ಹೋಗ್ಯಾರ. ಹಂಗೆ ಹೋಗಿ ಪ್ರಯತ್ನ ಮಾಡ್ಬೇಕು ಹೊರತು ನಮ್ಮ ತಿಳಿದಂಗೆ ನಾವು ಹೋಗ್ಬಾರ್ದು. ನಾವು ತಿಳಿದಂಗೆ ನಾವು ಹೇಳಿದ್ರೆ ನಿಮ್ಗೆ ಗೊತ್ತಾಗ ಏನೋ ಅರಿಷ್ಟ ಬೀಳತ್ತ ನಮಗೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಭಾಳ ಸಂತೋಷ ಸಮಾರಂಭ, ಭಾಳ ಸಮಾರಂಭ. ಮಾರುತೇಶ್ವರ ಮಹಾಶಕ್ತಿಶಾಲಿ ದೇವರು, ಮಹಾಶಕ್ತಿಶಾಲಿ ಮಾರುತೇಶ್ವರ. ಅದಕ್ಕೆ ಮಾರುತೇಶ್ವರನಿಗೆ ಅದೆಷ್ಟೋ ಕಾಲ ರಾಮನ ಭಕ್ತಾಗಿ ರಾಮನ ಭಕ್ತಾಗಿ ಸೇವನೆ ಮಾಡಿದ. ಕೊನೆಗೆ ಆತ ರಾವಣ ತಗೊಂಡ ಸೀತನ ಮತ್ತೆ ಬಂದ, ಮಾಡಿದ, ಎಲ್ಲ ಮಾಡಿದ, ಮತ್ತೆ ವನವಾಸಕ್ಕೆ ಹೋದ, ಎಲ್ಲ ಆಗೋದು. ಕಡೆಗೆ ಒಂದು ದಿವಸ ರಾಮನ್ ಕೇಳ್ತಾನೆ, ಯಾರು? ಹನುಮಂತ.
ಸ್ವಾಮಿ, ಈ ಲೌಕಿಕದ ಆಟ ಸಾಕು ನಮಗೆಲ್ಲ, ಈ ಲೌಕಿಕ ವಿಷಯ ಸಾಕು ನಮಗೆಲ್ಲ. ನಾನು ಮೇಲ್ಮಟ್ಟದ ಜ್ಞಾನ ಹೇಳಪ್ಪ ಸಾಕಿದು, ಆಟ ಸಾಕು, ಈ ಜಗತ್ತಿನ ಆಟ ಲೌಕಿಕದ ಆಟ ಇದು ಸಾಕು, ಮೇಲ್ಮಟ್ಟದ ಜ್ಞಾನ ಹೇಳ ನನಗ ಅಂತಂದ. ಯಾರು? ಹನುಮಪ್ಪ ರಾಮನಿಗೆ. ಇಲ್ಲಪ್ಪ, ನನಗೆ ಆ ಶಕ್ತಿ ಇಲ್ಲೀಗ, ನೀನು ಬೇಕಾದ ಬೇರೆ ಕಡೆ ಹೋಗು, ಇದು ನನಗೆಂದು ಸಿಗ್ತ ಶಕ್ತಿ ಅಂತ. ಹಾಗಾದ್ರೆ ನಾನು ಏನು ಮಾಡಿದಂತ? ಹೌದಾ, ಹಾಗಾದ್ರೆ ವೀರಭದ್ರ ಮನೆ ಹೋಗಂತ. ವೀರಭದ್ರ ಮನೆ ಹೋಗಂತ ಹೇಳ್ದ ರಾಮ. ಯಾರಿಗೆ? ಹನುಮಪ್ಪನಿಗೆ. ಮತ್ ಹನುಮಂತ ವೀರಭದ್ರ ಮನೆ ಹೋಗಿ ಅವನಿಂದ ಲಿಂಗ ಧಾರಣ ಆದ ಹನುಮಂತ. ನಮ್ಮ ಮಂದಿ ಅಲ್ಲ ಕೊಳ ಲಿಂಗ ನಿನ್ ಖಾಲಿ ಹಸಿರು ಲಿಂಗ ಅಂತ ಬಹಳ ಮಂದಿ. ಹನುಮಂತ ವೀರಭದ್ರ ಲಿಂಗ ಧಾರಣ ಮಾಡ್ಕೊಂಡ. ಎಷ್ಟು ಜ್ಞಾನ ಮಾಡ್ಕೊಂಡಂದ್ರ ನಮ್ಮ ಮೈ ತುಂಬ ರೋಮಗಳ ಕೂದಲ, ಮೈ ತುಂಬ ರೋಮ ರೋಮ ರೋಮಕ್ಕೆ ಲಿಂಗ ಜ್ಞಾನ ಆತು. ಅಂತ ಶಕ್ತಿಶಾಲಿ ಪಡ್ಕೊಂಡ ಹನುಮಂತ. ಮತ್ತ ಅವನ ಅರ್ಥ ಮಾಡ್ಕೊಂಡಿದ್ರೆ ಈ ಜಾತ್ರೆ ಮಾಡೋದು ಯಾಕಂತ, ಯಾಕೆ ಜಾತ್ರೆ ಮಾಡೋದು? ಹನುಮಂತ ಅರ್ಥ ಮಾಡ್ಕೊ ಹೋಗ, ಹ್ಯಾಂಗಿದ್ದ, ಹ್ಯಾಂಗ ಮಾಡ್ದ, ಏನು ಮಾಡ್ದ, ಇದನ್ನ ಅರ್ಥ ಮಾಡ್ಕೊಂಡು ಮುಖ್ಯವಾದ ಜಾತ್ರೆ ಕಾರ್ಯಕ್ರಮ. ಅದಕ್ಕಂತ ದೃಷ್ಟಿಯಿಂದ ನೀವೆಲ್ಲ ಬಹಳ ಸಂತೋಷ ಜಾತ್ರೆ ಮಾಡ್ತಾರಪ್ಪ. ನಾವು ಹೆಂಗೆ ನಾವು ಉತ್ಸವ ಸಾಕು ಮಾಡಿ ಈಗ ಮಾಡಿದಾಗ ನಾ ಅರ್ಜೆಂಟ್ ಹತ್ತು ಸಾವಿರಕ್ಕೆ ಹೋಗ್ತಿದ್ದೆ ಅರ್ಜೆಂಟಾಗಿ. ಅದಕ್ಕಂತ ದೃಷ್ಟಿಯಿಂದ ಭಾಳ ಚೆನ್ನಾಗಿ ನಮ್ಮೆಲ್ಲ ಎಲ್ಲ ಪಟ್ಟಾಧ್ಯಕ್ಷ ಚೆನ್ನಾಗಿ ಮಾತಾಡಿದ್ರು, ಭಾಳ ಸಂತೋಷ. ಭಾಳ ಮಾತಾಡಬಾರ್ದು, ಅತಿ ಆಗ್ಬಾರ್ದು, ಅತಿ ಸರ್ವತ್ರ ಮಧ್ಯೆ ಅತಿನಾಗಬಾರ್ದು. ಒಬ್ಬ ನಾಟಕ ಕರ್ಸಿದ್ರಂತ ಒಬ್ಬ ಕಾಲೇಜ್ ಲೆಕ್ಚರ್ನ, ಕಾಲೇಜ್ ಲೆಕ್ಚರ್ ನಾಟಕ ಉದ್ಘಾಟನೆ ಕರ್ಸಿದ್ರು. ನಾಟಕದ ಎಷ್ಟೊತ್ತು ಮಾತಾಡ್ತಾರೆ? ಒಂದ್ ಎರಡು ತಾಸು ಮಾತಾಡ್ತಾರೆ, ಉದ್ಘಾಟನೆ ಅವ್ರಿಗೆ ಐದು ನಿಮಿಷ ರೋಜ್ ಕ್ಯಾಚಿ ಹೊಡ್ತಾರೆ ನಾಟಕದವ್ರು, ಹೌದಲ್ಲ? ಇವ ಪುಣ್ಯಾತ್ಮ ಅಂತ ಇಷ್ಟ ನಾಲ್ಕ ಬಟ್ಟ ಆಗಲ್ಲ, ಇಷ್ಟುದ್ದ ಬರ್ಕೊಂಡ ನೀವು ಕಾಲೇಜ್ ಲೆಕ್ಚರ್. ಕೆಲವೊಂದು ಕಾಲೇಜ್ ಲೆಕ್ಚರ್ಗೆ ಸಮಯ ಪ್ರಜ್ಞೆ ಇರುವುದು ಅವಕ್ಕೆಲ್ಲ. ಚೆನ್ನಾಗಿ ಮಾಡಿದೇವ ನಾಟಕ ಉದ್ಘಾಟನೆ ಎಷ್ಟಾಯ್ತು? ಅರ್ಧ ಗಂಟೆ ಆಯ್ತು, ಒಂದ್ ತಾಸು, ಒಂದೂವರೆ ತಾಸು, ಎರಡು ತಾಸು, ಎರಡೂವರೆ ತಾಸು, ಮೂರು ತಾಸು ಮುಗಿದ್ ನಾಟಕ ಮುಗಿದ ಯಾವಾಗಿನ? ಈ ನಾಟಕ ಮುಗಿದ ಯಾವಾಗಂತ ಇವನ್ನ ನಮ್ಮ ರುದ್ರ ಮಸ್ತನ ಕೂತಾಗಿದ್ದೆ ಅಂತ ಒಬ್ಬ ಇದ್ದ ಕಾರ್ಯಕರ್ತ ಮುಂದೆ ಕೂತಿದ್ದ, ಮುಂದೆ ಕೂತಿದ್ದವ ಎದ್ದ ಬಂದವ, ಮುಂದೆ ಬಂದು ಎದ್ದು ಎದ್ದ ಬಂದವ, ಎದ್ದು ಬಂದು ಒಂದು ಬಗ್ಗಿ ತೊಗೊಂಬಂದವ, ಕೈಯಲ್ಲಿ ತೊಗೊಂಬಂದ. ಸರಿ ಸರಿ ಸಾಕು, ಸರಿ ಸರಿ ಸರಿ. ಅವ ನಾ ಭಾಷೆ ಮಾಡೋದು ತರದ ಯಾಕೋ ಅದನ್ನ ತಿಳ್ಕೊಂಬಂದ ಕೈಯಾಗ ಅಂದ. ನಿಮ್ಗೆ ಅಲ್ಲ ಅಂದ. ಮತ್ತೆ ಅದನ್ನ ತಂದಿ ಕೈಯಾಗ, ನಿಮಗೆ ಅಲ್ಲಿ ಯಾಕೆ ತಂದಿ? ನಿಮ್ಮ ಕಳ್ಕೊಂಬಂದು ಸುಳ್ಮಗ ಯಾವ ಒಂದು ಹುಡ್ಕಾಡಕ್ಕೆ ಅಂತ ಹೇಳಿದಂತ. ಅದಕ್ಕೆ ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ನೀವು ಭಾಳ ಮಂದಿ ಕೂತೀರಿ, ಭಾಳ ಚೆನ್ನಾಗಿ ಕೂತೀರಿ, ನಮಗೇನೋ ತಾಸು ಮಾತಾಡೋಕೆ ಆಸೆ ಐತೆ ಕೆರೆ, ಅದು ನಮಗೆಲ್ಲ ಆ ಕಡೆ ಉತ್ಸವ ಸಾಕು ಬಂದ ಎಲ್ಲ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಎಲ್ಕೆಗಳದ್ದು ಎಲ್ಲ ಸಮಸ್ತ ದೈವದವರು ಎಲ್ಲ ಜನರು ಭಾಳ ಸಂತೋಷ ಜಾತ್ರೆ ಮಾಡಿದ್ರಿ, ಭಾಳ ಸಂತೋಷ ಸಮಾರಂಭ, ಸುತ್ತ ಹಳ್ಳಿ ಜನ ಬಂದ್ರಿ. ಈ ಜಾತ್ರೆ ಒಂದು ವರ್ಷ ಜಾತ್ರೆ ಆಗಬಾರ್ದು, ಬಹುಕಾಲ ಜಾತ್ರೆ ಆಗ್ಬೇಕು. ಜಾತ್ರೆ ಅಂದ್ರೆ ಈ ಜಾತ್ರೆ ಕಾಲ ಸಮಯದೊಳಗೆ ಎಲ್ಲ ಧಾರ್ಮಿಕ ಸಿದ್ಧಾಂತ ಗೊತ್ತಾಗ್ಬೇಕು, ಎಲ್ಲರಿಗೆ ಧರ್ಮ ಧರ್ಮ ಗೊತ್ತಾಗ್ಬೇಕು. ಅದಕ್ಕೆ ಬರೀ ಕರ್ಮದ ಕೆಲಸನ ಮಾಡಬಾರ್ದು, ಧರ್ಮದ ಕೆಲಸ ಮಾಡಬೇಕು. ಅದಕ್ಕೆ ಹನುಮಂತ ಹೇಗಿದ್ದ, ಏನು ಶಕ್ತಿ ಗಳಿಸ್ಕೊಂಡ, ಎಂಥ ಶಕ್ತಿ ಇತ್ತು, ಲಿಂಗ ಧಾರಣ ಆದ್ಮೇಲೆ ಎಂಥ ಲಿಂಗದ ಬಗ್ಗೆ ಜ್ಞಾನ ಬಂತವ್ನು ಹನುಮಂತನಿಗೆ. ಲಿಂಗ ಕಟ್ಟಿಕೊಂಡಾಗ ಅಪ್ಪದ ಬಗ್ಗೆ ಜಗತ್ತು ನಿಜವಾದ ಲಿಂಗ ಪೂಜೆ ಮಾಡ್ತಾ ಶಕ್ತಿ ಯಾರಿಗೆ ಐತೆ ಗಳಿಸ್ಕೊಂಡ್ರೆ ಹನುಮಂತ ಹೊತ್ತು ಮತ್ತೊಬ್ರು ಯಾರು ಆ ಶಕ್ತಿ ಗಳಿಸ್ಕೊಂಡಿಲ್ಲ. ಅಂತ ಪುಣ್ಯಾತ್ಮ ಹನುಮಂತ ಅಂತ ಜಾತ್ರೆ ಮಾಡ್ಕತ್ತೀರಿ. ಬಾ ಸಂತೋಷ ಮರಂಬ, ಮಾತೇಶನ ಆಶೀರ್ವಾದ, ಬಸವರಾಜ ಪರಂಪರ ಆಶೀರ್ವಾದ, ಮಾಂತೇಶನ ಆಶೀರ್ವಾದ, ಊರಿನ ಸಮಸ್ತ ಜನಗಳಿಗೆ, ಹಳ್ಳಿ ಜನಗಳಿಗೆ ಎಲ್ಲರೂ ಸದ್ಬುದ್ಧಿ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ಹನುಮಂತನ ಜಾತ್ರೆ ಎಲ್ಲ.